ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹೇ ತನ್ನೋ ದುರ್ಗಿ ಪ್ರಚೋದಯಾತ್. ಇವತ್ತು ನವರಾತ್ರಿಯ ಆರನೇ ದಿವಸ. ಆರನೇ ದಿವಸ ದೇವಿಯ ಅವತಾರದಲ್ಲಿ ಒಂದಾದಂತಹ ಕಾತ್ಯಾಯಿನಿ ದೇವಿಯನ್ನ ಆರಾಧಿಸುವಂಥದ್ದು. ಈ ದೇವಿಗೆ ಕಾತ್ಯಾಯಿನಿ ಎಂಬಂತಹ ಹೆಸರು ಹೇಗೆ ಬಂತು ಅಂತ ನೋಡೋದಾದ್ರೆ, ಕಥ ಎಂಬಂತಹ ಒಬ್ಬ ಋಷಿ ಇರ್ತಾರೆ. ಅವರಿಗೆ ಒಬ್ಬ ಮಗನಿರ್ತಾನೆ, ಅವನೇ ಕಾತ್ಯ. ಈ ಕಾತ್ಯ ಋಷಿಯ ಗೋತ್ರದಲ್ಲಿ ಜನಿಸಿರುವಂತಹವರೇ ಕಾತ್ಯಾಯನರು. ಈ ಕಾತ್ಯಾಯನರಿಗೆ ಒಂದು ಮಹದಾಸೆ ಇತ್ತಂತೆ. ಅದೇನಂದ್ರೆ, ಜಗಜ್ಜನನಿಯಾದಂತಹ ದೇವಿ ತನ್ನ ಮಗಳಾಗಿ ಹುಟ್ಟಿ ಬರಬೇಕು ಅಂತ. ಹಾಗಾಗಿ ಅವರು ಕಠಿಣವಾದಂತಹ ತಪಸ್ಸನ್ನ ಮಾಡಿ ಸಿದ್ಧಿಯನ್ನ ಪಡೀತಾರೆ. ಹಾಗೆ ಕಾತ್ಯಾಯಿನಿ ದೇವಿಯು ಕಾತ್ಯಾಯನರ ಮಗಳಾಗಿ ಹುಟ್ಟಿದಳು ಅನ್ನುವಂಥದ್ದು ಒಂದು ಕತೆ ಇದೆ. ಹಾಗಾಗಿ ಅವಳಿಗೆ ಕಾತ್ಯಾಯಿನಿ ಎಂಬಂತಹ ಹೆಸರು ಬಂದಿದೆ ಅಂತ. ಮಹಿಷಾಸುರನ ಸಂಹಾರಕ್ಕಾಗಿಯೇ ಹುಟ್ಟಿದಂಥವಳು ಈ ಕಾತ್ಯಾಯಿನಿ ದೇವಿ. ಮಹಿಷಾಸುರನ ಉಪಟಳ ಹೆಚ್ಚಾದಾಗ ಬ್ರಹ್ಮ, ವಿಷ್ಣು, ಮಹೇಶ್ವರ ಹಾಗೂ ಎಲ್ಲ ದೇವತೆಗಳು ಸೇರಿ ತಮ್ಮ ಶಕ್ತಿಯನ್ನ ಉಪಯೋಗಿಸಿ ತಮ್ಮ ಶಕ್ತಿಯಿಂದ ಒಂದು ದೇವಿಯನ್ನು ಸೃಷ್ಟಿ ಮಾಡ್ತಾರೆ. ಅವಳೇ ಈ ಕಾತ್ಯಾಯಿನಿ ದೇವಿ. ಈ ಕಾತ್ಯಾಯಿನಿ ದೇವಿಯನ್ನ ಮೊದಲು ಪೂಜೆ ಮಾಡಿದಂಥವರು ಕಾತ್ಯಾಯನ ಋಷಿಗಳು. ಹಾಗಾಗಿ ಇವಳಿಗೆ ಕಾತ್ಯಾಯಿನಿ ಎಂಬಂತಹ ಹೆಸರು ಬಂದಿದೆ ಅಂತ ಹೇಳಲಾಗ್ತದೆ. ನಾವು ಈ ದೇವಿಯ ಆರಾಧನೆ ಮಾಡುವುದರಿಂದ ರೋಗ, ಶೋಕ, ದುಃಖಗಳಂತಹ ದಾರಿದ್ರ್ಯಗಳನ್ನು ನಿವಾರಿಸಿಕೊಳ್ಳಬಹುದಾಗಿದೆ. ಶತ್ರುಗಳ ಮೇಲಿನ ವಿಜಯ, ಒಳ್ಳೆ ಕಾರ್ಯಗಳನ್ನು ಸಾಧಿಸುವಂತಹ ಛಲ, ಹಾಗೆ ಆರ್ಥಿಕವಾದ ಸಮೃದ್ಧಿಯನ್ನು ಕೂಡ ಹೊಂದಬಹುದಾಗಿದೆ. ಜನ್ಮ ಜನ್ಮಾಂತರದ ಪಾಪ ವಿಮೋಚನೆಯನ್ನ ಮಾಡ್ತದೆ. ನಾವು ಜೀವನದಲ್ಲಿ ಏನನ್ನೇ ಸಾಧಿಸಬೇಕು ಅಂತಾದರೂ ನಮಗೊಂದು ಧೈರ್ಯ ಬೇಕು. ಆ ಸಾಧಿಸುವಂತಹ ಧೈರ್ಯವನ್ನು ಈ ದೇವಿ ನೀಡ್ತಾಳೆ. ಕಾತ್ಯಾಯಿನಿ ದೇವಿಯನ್ನು ಆರಾಧಿಸುವ ಮೂಲಕ ನಾವು ನಮ್ಮಲ್ಲಿರುವಂತಹ ಧೈರ್ಯವನ್ನು, ಆತ್ಮವಿಶ್ವಾಸವನ್ನು ಇಮ್ಮಡಿಗೊಳಿಸಿಕೊಳ್ಳೋಣ ಅಂತ ಹೇಳ್ತಾ, ಹಾಯ್ ಫ್ರೆಂಡ್ಸ್, ನಮಸ್ಕಾರ, welcome to Nalapaka. ಈ ಕಾತ್ಯಾಯಿನಿ ದೇವಿಗೆ ಅತ್ಯಂತ ಪ್ರಿಯವಾದದ್ದು ಅಂತಂದರೆ ಜೇನುತುಪ್ಪ. ನಾವಿವತ್ತು ಜೇನುತುಪ್ಪವನ್ನು ಉಪಯೋಗಿಸಿ ಒಂದು ಸಿಹಿಯನ್ನು ಮಾಡೋಣ. ಬನ್ನಿ, ಹೇಗೆ ಮಾಡೋದು ನೋಡೋಣ. ಕಾತ್ಯಾಯಿನಿ ದೇವಿಗೆ ಜೇನುತುಪ್ಪ ತುಂಬ ಇಷ್ಟವಾಗಿರೋದ್ರಿಂದ ನಾನು ಸಿಂಪಲ್ಲಾಗಿ ಒಂದು ಫ್ರೂಟ್ಸ್ ಸಲಾಡನ್ನು ಮಾಡ್ತಾ ಇದ್ದೇನೆ. ಇದಕ್ಕೆ ಸೇಬು ಹಣ್ಣು ತೊಗೊಂಡಿದ್ದೇನೆ, ದಾಳಿಂಬೆ ಹಣ್ಣು ತೊಗೊಂಡಿದ್ದೇನೆ, ಬಾಳೆಹಣ್ಣು, ಹಾಗೆ ಡ್ರೈ ಫ್ರೂಟ್ಸನ್ನು ತೊಗೊಂಡಿದ್ದೇನೆ. ಇವುಗಳನ್ನು ಈಗ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೇನೆ. ಆ್ಯಪಲನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಬಾಳೆಹಣ್ಣನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಇದಕ್ಕೆ ಬಿಡಿಸಿಟ್ಟಿರುವಂತಹ ದಾಳಿಂಬೆ ಬೀಜಗಳನ್ನು ಸೇರಿಸ್ಕೊಳ್ತೇನೆ.
ಹಾಗೆ ಸ್ವಲ್ಪ ಗೋಡಂಬಿಯನ್ನು ಸೇರಿಸ್ಕೊಳ್ತೇನೆ. ನೀವು ಬೇರೆ ಯಾವುದೇ ಥರದ ಫ್ರೂಟ್ಸ್ಗಳನ್ನು ಬೇಕಾದರೂ ಇದಕ್ಕೆ ಸೇರಿಸ್ಕೊಳ್ಬೋದು. ಇದಕ್ಕೆ ಜೇನುತುಪ್ಪವನ್ನು ಹಾಕ್ತಾ ಇದ್ದೇನೆ. ನಾನು ಸಿಹಿಗೆ ಬೇರೆ ಸಕ್ಕರೆ ಏನನ್ನು ಬಳಸ್ತಾ ಇಲ್ಲ, ಕೇವಲ ಜೇನುತುಪ್ಪವನ್ನು ಮಾತ್ರ ಹಾಕ್ತಾ ಇದ್ದೇನೆ. ನೀವು ಸಕ್ಕರೆ, ಹಾಲು ಬೇಕಾದರೆ ಹಾಕ್ಕೊಳ್ಬೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು.
ನೋಡಿ, ದೇವಿಗೆ ಇಷ್ಟವಾಗಿರುವಂತಹ ಜೇನುತುಪ್ಪವನ್ನು ಉಪಯೋಗಿಸಿ ಮಾಡಿರುವಂತಹ ಫ್ರೂಟ್ಸ್ ಸಲಾಡ್ ರೆಡಿ ಆಯಿತು. ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. Thank you.